ನಾನು ಅನಿಲ್ ಲಿಂಗೇರಿ, ಮೇಧ ಸಮಾಜದ ಯುವ ಮುಖಂಡ. ಇದೇ 16ರಂದು ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಬಜೆಟ್ ಮಂಡನೆ ಮಾಡುತ್ತಿದ್ದು, ನಮ್ಮ ಮೇದಾರ ಸಮುದಾಯಕ್ಕೆ, ಮೇದಾರ ಸಮುದಾಯದ ಅಭಿವೃದ್ಧಿ ನಿಗಮಕ್ಕೆ 500 ಕೋಟಿ ರೂಪಾಯಿ ಕೊಡುವ ಬೇಡಿಕೆ ಇಟ್ಟಿದ್ದು, ನಮ್ಮ ಮೇದಾರ ಸಮುದಾಯವು ತೀರಾ ಹಿಂದುಳಿದಿದ್ದು ಮತ್ತು ಶೋಷಿತ ಸಮುದಾಯವಾಗಿದ್ದು, ನಮ್ಮ ಸಮುದಾಯಕ್ಕೆ 500 ಕೋಟಿ ರೂಪಾಯಿ ಅನುದಾನಗಳನ್ನು ಕೊಟ್ಟು ನಮ್ಮ ಸಮುದಾಯವನ್ನು ಸಮಾಜದ ಮುಖ್ಯವಾಹಿನಿಗೆ ತರಬೇಕೆಂದು ಸನ್ಮಾನ್ಯ ಶ್ರೀ ಹಿಂದುಳಿದ ವರ್ಗಗಳ ನಾಯಕರು ಮತ್ತು ಶೋಷಿತ ಸಮುದಾಯಗಳ ಧ್ವನಿಯಾದಂಥ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರವರಿಗೆ ಒತ್ತಾಯಿಸುತ್ತೇವೆ. ಮತ್ತು ನಮ್ಮ ತೀರಾ ಹೈದರಾಬಾದ್ ಕರ್ನಾಟಕದಲ್ಲಿ ತೀರಾ ಹಿಂದುಳಿದಂಥ ಮೇದಾರ ಸಮುದಾಯವನ್ನು ಗುರುತಿಸಿ ಇದೇ 16ನೇ ತಾರೀಕು ಬಜೆಟ್ ಮಂಡನೆ ಮಾಡುತ್ತಿದ್ದು, ನಮ್ಮ ಸಮುದಾಯವನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ಸಮುದಾಯಕ್ಕೆ 500 ಕೋಟಿಗಳ ಅನುದಾನವನ್ನು ಕೊಟ್ಟು ಮತ್ತು ಸೂಕ್ಷ್ಮ
ಅಂದರೆ ಸಮುದಾಯದ ಅಭಿವೃದ್ಧಿ ನಿಗಮ ಐತಾ?
ಅದೇ, ಹಾಂ.
ಯಾವ ನಿಗಮ ಐತೆ?
ಅಲೆಮಾರಿ, ಮೇದಾರ ಅಲೆಮಾರಿ ಅಭಿವೃದ್ಧಿ.
ಹಾಂ, ಅಭಿವೃದ್ಧಿ ನಿಗಮಕ್ಕೆ ಎಷ್ಟು? 500 ಕೋಟಿ ನಿಗಮಕ್ಕೆ ಕೊಡ್ಬೇಕಾ?
500 ಕೋಟಿ ನಿಗಮಕ್ಕೆ ಕೊಡಬೇಕು ಸರ್, ನಿಗಮ.
ಮತ್ತೆ ಏನೇನು ಬೇಡಿಕೆಗಳದಾವ?
ಸರ್, ನಮ್ಮದು ಸಮುದಾಯ ಭವನವನ್ನು ಪ್ರತಿ ಜಿಲ್ಲೆಯಲ್ಲಿ ಕೊಡಬೇಕು ಸರ್.
ಸಮುದಾಯ ಭವನಗಳು.
ಪ್ರತಿ ಜಿಲ್ಲೆಯಲ್ಲಿ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಿಂದ 1 ಕೋಟಿ ರೂಪಾಯಿಗಳು ಜಿಲ್ಲಾ ಮಟ್ಟದಲ್ಲಿ, 60 ಲಕ್ಷ ತಾಲೂಕು ಮಟ್ಟದಲ್ಲಿ ಕೊಡಬೇಕು ಸರ್.
ಅವು ಇನ್ನೂ ಇದುವರೆಗೆ ಎಲ್ಲಿ ಕೊಟ್ಟಿಲ್ಲ?
ಎಲ್ಲಿ ಕೊಟ್ಟಿಲ್ಲ ಸರ್.
ಟೋಟಲ್ ನಿರ್ಲಕ್ಷ್ಯ ಮಾಡಿದೆ ಸಮಾಜ.
ನಿರ್ಲಕ್ಷ್ಯ ಮಾಡಿದೆ ಸರ್.
ಅಂದರೆ ಈಗ ಕೊಟ್ರಂದ್ರೆ ಫಸ್ಟ್ ಟೈಮ್ ಕೊಟ್ಟಂಗೆ ಆಗುತ್ತೆ ಅಂತ.
ಹಾಂ, ಫಸ್ಟ್ ಟೈಮ್ ಕೊಟ್ಟಂಗೆ ಆಗುತ್ತೆ ಸರ್. ಇವರು ಹಿಂದುಳಿದ ವರ್ಗಗಳ ನಾಯಕರು ಮತ್ತು ಅಹಿಂದ ವರ್ಗದ ನಾಯಕರಾಗಿದ್ದ ಕಾರಣ ಈ ಸರಿ ಬಜೆಟ್ನಲ್ಲಿ ನಮ್ಮ ಸಮುದಾಯವನ್ನು
ಬೇಡಿಕೆ ಈಡೇರಿಸ್ತಾರೆ.
ಬೇಡಿಕೆ ಈಡೇರಿಸ್ತಾರೆ ಅನ್ನೋ ಭರವಸೆ ನಮ್ಗೆ ಸರ್.
Thank you.